ಸರ್ ನಮಸ್ಕಾರ. ಇನ್ನು ನೆಲಮಂಗಲದಿಂದ 2 ಕಿಲೋಮೀಟ್ರ್ ದೂರದಲ್ಲಿದೆ ನಮ್ಮ Vaibhavi Properties, ND orchard ಅಂತ ಎನ್ಕ್ಲೇವ್, DC conversion ಜಾಗ. ನೋಡಿ ಸರ್, ಎಲ್ಲ ಕಡೆ ಮನೆ ಆಗಿದ್ದಾವೆ. ನರ್ಸ್ ಕಾಲೇಜ್ ಅಂತ ಇದು, ಪಕ್ಕ ಹಾಸ್ಪಿಟ್ಲು ಆಗುತ್ತಿದು, ಮತ್ತು ಬಸ್ ಸ್ಟಾಪು ನಿಯರೆಸ್ಟ್ ಸರ್ ಇದು. ನೋಡಿ ಸರ್, ನಮ್ಮ ಲೇಔಟಲ್ಲಿ ಮನೆ ಕಟ್ಸಿ ನೀವು PG ಬಿಡ್ಬೋದು. ಪಕ್ಕದಲ್ಲಿ ನರ್ಸಿಂಗ್ ಕಾಲೇಜ್ ಇದೆ ಮತ್ತು ಹಾಸ್ಪಿಟಲ್ ಇದೆ. ನೀವು 2 ವರ್ಷದಲ್ಲಿ ಒಳ್ಳೆ ಡಬಲ್ ಮಾಡ್ಕೋಬೋದು ಸರ್ ಇಲ್ಲಿ ನೀವು. ಸರ್ ನೋಡಿ ಸರ್, ನಮ್ಮ ಜಾಗದಲ್ಲಿ ನೀವು ಜಾಗ ತೊಗೊಂಡು ಮನೆ ಕಟ್ಸಿದ್ರೆ ಸರ್ ಇಲ್ಲಿ ಒಳ್ಳೆ ಬಾಡಿಗೆ ಬರುತ್ತೆ. ನೋಡಿ ಸರ್, ಮನೆಗಳೆಲ್ಲ ಆಗಿದೆ ಆಲ್ರೆಡಿ. ಎಲ್ಲ ಎಲ್ಲ ಡೆವಲಪ್ಮೆಂಟ್ ಏರಿಯಾ ಸರ್ ಇದು. ಎಲ್ಲ ಕಮ್ಯುನಿಟಿ ಇದೆ ಸರ್ ಇಲ್ಲಿ ಜಾಗದಲ್ಲಿ. ಈ ಕಡೆ ಎಲ್ಲ ನೋಡಿ ಸರ್, ಅದೇ ಸರ್ ಸೊಂಡಕೊಪ್ಪ ಮೇನ್ ರೋಡು, ಅಲ್ಲಿಂದ ಜಸ್ಟ್ ವಾಕಬಲ್ ನಮ್ಮ ಜಾಗಕ್ಕೆ ಸರ್ ಇದು. ಎಲ್ಲ ಅದಕ್ಕೂ ಇಲ್ಲಿ ಅನುಕೂಲ ಇದೆ ಸರ್. ಇಲ್ಲಿ ಬ್ಯಾಂಕ್ ಸೌಲಭ್ಯ ಅಂತ ಹಿಡಿದು ಎನಿ ಒಂದು ಸೌಲಭ್ಯ ಇದೆ ಸರ್. ವಾಟರ್ ಸಪ್ಲೈ ಆಗಲಿ, ಕರೆಂಟ್ ಆಗಲಿ, ಎನಿ ಒಂದು ಸಪ್ಲೈ ಇದೆ ಸರ್ ನಮ್ಮ site ಗೆ. ನೋಡಿ ಸರ್, ನಮ್ಮ ಲೇಔಟಲ್ಲಿ ಡ್ರೈನೇಜ್ ರೆಡಿ ಇದೆ, ವಾಟ್ರು ರೆಡಿ ಇದೆ, ಕರೆಂಟ್ ಕಂಬ ರೆಡಿ ಇದೆ. ನೋಡಿ ಸರ್, ಕರೆಂಟ್ ಎಲ್ಲ ರೆಡಿ ಇದೆ, ಟಾರ್ ಹಾಕಿದೆ ರೋಡಲ್ಲಿ. ನೋಡಿ ಸರ್, ನಮ್ಮ ಲೇಔಟಲ್ಲಿ site ನಂಬರ್ಗಳು ಹಾಕಿದ್ದೀವಿ. ಈ ಸ್ಕ್ರೀನಲ್ಲಿ ಕಾಣೋಂಥ ನಂಬರ್ಗೆ ನೀವು ಕಾಲ್ ಮಾಡಿ ಈ site ಕೂಡ ಬುಕ್ ಮಾಡ್ಕೋಬೋದು ಸರ್ ಇವತ್ತಲೇ ನೀವು.